ಮಧುಗಿರಿಯಲ್ಲಿ ಜೀತ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ. ಸ್ಥಳಕ್ಕೆ ತಾಲೂಕಿನ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಜೀತ ಪದ್ಧತಿ ಉಳಿಗಮಾನ್ಯ ಸಮಾಜಗಳ ಒಂದು ಮುಖ್ಯ ಅಂಗವಾಗಿ ಪರಿಣಮಿಸಿತು. ಈ ಪದ್ಧತಿ ಭೂಮಾಲೀಕರಿಗೆ ಅನುಕೂಲಕರವಾಗಿದ್ದರೂ ಜೀತಗಾರರು ಇದರ ಕ್ರೂರ ಪರಿಣಾಮಗಳನ್ನು ಅನುಭವಿಸಬೇಕಾಯಿತು. ಜೀತದ ಸಂಕೋಲೆಗಳಿಂದ ತಪ್ಪಿಸಿಕೊಳ್ಳುವ ಅನೇಕ ಪ್ರಯತ್ನಗಳನ್ನು ಜೀತಗಾರರು ಕೈಗೊಂಡರು. ಒಡೆಯನಿಗಾಗಿ ಜೀತಗಾರ ಅನೇಕ ವಿಧದಲ್ಲಿ ದುಡಿಯಬೇಕಿತ್ತು. ವಾರಕ್ಕೆ 2-3 ದಿನ ಒಡೆಯನ ಜಮೀನಿನಲ್ಲಿ ಬಿಟ್ಟಿ ದುಡಿಯಬೇಕಿತ್ತು. ಇದಲ್ಲದೆ ಒಡೆಯನನ್ನ ತೃಪ್ತಿಪಡಿಸಲು ಇತರ ರೀತಿಯಲ್ಲೂ ಕೂಡ ದುಡಿಯಬೇಕಿತ್ತು. ಇದನ್ನೆಲ್ಲ ಮನಗಂಡ ಅಂದಿನ ಇಂದಿರಾ ಗಾಂಧೀಜಿಯವರ ಸರ್ಕಾರ 1975ರಲ್ಲಿ ಜೀತ ಪದ್ಧತಿಯನ್ನ ಕೊನೆಗಾಣಿಸಿದರು.
ಹಾಂ, ನಿನ್ನ ಹೆಸರೇನಮ್ಮ?
ರಾಮಕ್ಕ.
ರಾಮಕ್ಕ. ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು?
ವರ್ಷ ಸರ್.
ವರ್ಷ.
ಹ್ಞೂ.
ಏನು ಸಮಸ್ಯೆ ನಿಮಗೆ?
ಏನಿಲ್ಲ ಸ್ವಾಮಿ, ನಮ್ಗೆ ಅಚ್ಚುಕಟ್ಟಾಗಿ ಸಂಬಳ ಕೊಡ್ತಾಯಿಲ್ಲ.
ಹಾಂ.
ನಮಗೆ ಭಾರಿ ಕಷ್ಟ ಆಗೈತೆ ಜೀವನ ಮಾಡೋಕ್ಕೆ.
ಹ್ಞೂ.
ಕುಡಿಯೋಕೆ ನೀರೇ ಇಲ್ಲ ಇಲ್ಲಿ. ಬೇರೆಯವರು ಇದರಿಂದ ತಂದು ಕುಡಿತಾ ಇದ್ದೀವಿ ನೀರು.
ಹ್ಞೂ. ನಿನ್ನ ಹೆಸ್ರೇನಜ್ಜ?
ಹನುಮಂತರಾಯಪ್ಪ.
ಹನುಮಂತರಾಯಪ್ಪನಾ? ಎಷ್ಟು ಕೊಡ್ತೀವಿ ಅಂತ ಹೇಳಿದ್ರು ಸಂಬಳ?
14.
ಒಬ್ಬೊಬ್ರಿಗಾ?
ಅದನ್ನ ಒಬ್ಬೊಬ್ರಿಗೆ 14.
14 14.
ಹ್ಞೂ.
ಈಗ ಎಷ್ಟು ಕೊಡ್ತಾವ್ರೆ?
7. ಒಬ್ಬೊಬ್ರಿಗೆ ಏಳು ಏಳು ಕೊಡ್ತಾವ್ರೆ.
ಏಳು ಏಳು ಕೊಡ್ತಾವ್ರಾ?
ಹ್ಞೂ.
ಹೇಳಿದ್ರೆ ಏನು ಹೇಳ್ತಾರೆ?
ಅದೇ.
ಅಷ್ಟೇ, ನಾವು ಒಬ್ರಿಗೆ ಕೊಡೋದು ಸಂಬಳ ಇನ್ನೊಬ್ರಿಗೆ ಕೊಡಲ್ಲ ಅಂತವ್ರೆ ಅಂತ ಇಷ್ಟು ಇದು ಮಾಡ್ತಾರೆ ಸರ್ ಹೇಳಿರಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಒಬ್ರಿಗೆ ಕೊಡೋದು ಇಷ್ಟು, ನೀವು ಒಬ್ರು ಇಬ್ರಿಗೂ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಇವಾಗ ನಮಗೆ ಶಾನೆ ತೊಂದರೆ ಆಗೈತೆ.
ಏನು ಕೆಲಸ ಮಾಡಲ್ಲ, ಒಬ್ರಿಗೆ ಕೊಡೋದು ಅಂತ ಹೇಳ್ತಾರೆ.
ಹಾಂ.
ಇದ್ರಲ್ಲಿ ಏನು ಮಾಡ್ತಾನೆ?
ಊಟ ತಿಂಡಿಗೆ ಏನು ಮಾಡ್ಕೊಂತೀರಾ?
ನಾವೇ.
ಏನಿಲ್ಲ ಸ್ವಾಮಿ, ಇವಾಗ ಬೀಗ ಹಾಕ್ಕೊಂಡೋಗ್ಯಾರ, ಗೇಟ್ ಬೀಗ.
ಹಾಂ.
ಆ ಕಡೆ ಈ ಕಡೆ ಯಾರನ್ನ ಬೇರೆಯವ್ರು ತಂದು ಕೊಡ್ಬೇಕಷ್ಟೇ ನಮಗೆ.
ಅಲ್ಲಿ ಇರೋಕೆ ಒಳಗೆ ಜಾಗ ಐತಾ? ಕಟ್ರಿ ಇದು, ಕಟ್ರಿ ಇದು, ಕಟ್ರಿ ಕಟ್ರಿ ಇದು.
ಏನು? ಹ್ಞೂ.
ಕಟ್ರಿ.
ಇರೋಕೆ ಒಳಗೆ ಜಾಗ ಐತು, ಅದಕ್ಕೂ ಬೀಗ ಹಾಕ್ಯಾರ. ಹಟ್ಟಿ ಮುಂದಿದ್ದೀವಿ.
ಯಾಕೆ ಬೀಗ ಹಾಕ್ಯವ್ರೆ?
ನೀವು ನಮ್ಗೆ ಹೋಗ್ರಿ, ನಮಗೆ ಸಂಬಳ ಕೊಡೋಕ್ಕಾಗಲ್ಲ
ಹೌದಲ್ರಿ.
ಹ್ಞೂ.
ಅಂತಂದೇಳಿ ಇದು ಮಾಡ್ಯಾರ. ಹಟ್ಟಿ ಮುಂದೆ ಇವಾಗ ಹಟ್ಟಿ ಮುಂದೆ ವಾಸ ಮಾಡ್ತಾಯಿದ್ದೀವಿ.
ಹಾಂ.
ಈಗ ನೀವು ಹೋಗ್ಬೇಡ್ರಮ್ಮ, ನಾವೆಲ್ಲ ನಮ್ದು ಇದೈತೆ, ಹೇಳ್ತೀವಿ ನಮ್ಮ ಸಂಘದವ್ರವ್ರೆ ಅಂತ ಅಕ್ಕಪಕ್ಕದವ್ರು ಹೇಳೋವತ್ತಿಗೆ ನಾವು ಇಲ್ಲೇ ಇದ್ದೀವಿ.
ಹ್ಞೂ. ಹಾಂ.
ಅವ್ರು ಬಂದು ಹೇಳೋವರೆಗೂ ಇಲ್ಲೇ ಇರ್ತೀವಿ.
ಇಷ್ಟು ದಿನ ಕೆಲಸ ಮಾಡಿರೋದು ಸಂಬಳ ಕೊಡ್ರಿ ಅಂತ ಕೇಳಿರೋ ನೀವು?
ಹ್ಞೂ ಹ್ಞೂ.
ಕೇಳಿದ್ರಾ? ಏನಂದರು?
ಪೈಪ್ ಹೋಗ್ಯಾವೆ, ಪೈಪು ಕೊಟ್ಕೊಡ್ರಿ, ಕೊಡ್ತೀನಿ ಸಂಬಳ, ಇಲ್ಲದಿದ್ರೆ ಕೊಡಲ್ಲ ಅಂತ ಹೇಳ್ತಾನೆ.
ಹಾಂ. ಹಾಂ. ಬೀಗ ಯಾರು ಬಂದು ಹಾಕಿದ್ದು? ಮನೆದು?
ಅವರೇ ನಾಗಲಿಂಗಪ್ಪ.
ಮನೆ ಬೀಗನ?
ಹ್ಞೂ.
ಯಾವ ಊರು ಅವ್ರದ್ದು? ನಾಗಲಿಂಗಪ್ಪಂದು?
ಈ ನಾಗಲಿಂಗಪ್ಪರ್ದು ಇದೇ ಊರೇ, ನಮ್ಮೂರ ಅಯ್ಯಪ್ಪಂದು ಗಂಗಣ್ಣ ಬೀಗ ಹಾಕಿದ್ದು.
ಗಂಗಣ್ಣನ?
ಹ್ಞೂ ಸರ್, ದೆಬ್ಬೆ ಕಟ್ತಾರೆ.
ಏನಂತ ಬೀಗ ಹಾಕಿರೋ?
ನಮ್ಗೆ ಅವ್ರು ಸಹ ಓನರ್ ಹೇಳೋರೆ, ನೀವು ಇಸಾಕ್ ಬರ್ರಿ, ನಾವು ಬೀಗ
ಹಾಂ.
ಅವು ಸಾಮಾನೆಲ್ಲ ಕೊಡಿರಿ,
ಹಾಕ್ತೀವಿ, ಸಾಮಾನೆಲ್ಲ ಕೊಡ್ರಿ ನಮ್ದು.
ಹಾಂ.
ಏನೇನೈತೆ ಸಾಮಾನು ಕೊಡಿರಿ, ನಾವು ಬೀಗ ಹಾಕ್ಕೊಂಡು ಹೋಗ್ತೀವಿ ಅಂತ ಬೀಗಗಳು ಇಸ್ಕೊಂಡ್ರು.
ಹಾಂ. ಬೀಗ ಇದು ನೀವು ವಾಸಕ್ಕಿರೋ ಶೆಡ್ಡಿಂದು ಮತ್ತು ಈ ಗೇಟ್ ಬೀಗ ಎರಡೂ ಹಾಕ್ಯವ್ರಾ?
ಹ್ಞೂ, ರೇಟ್ ಬಿಡ ಎಲ್ಲ.
ಹ್ಞೂ, ಎರಡು ಹಾಕ್ಯಾರ.
ಹಾಂ ಹಾಂ ಹಾಂ. ಎಷ್ಟು ತಿಂಗಳು ಸಂಬಳ ಕೊಡ್ಬೇಕು ನಿಮಗೆ?
ನಮಗೆ 2 ತಿಂಗಳು ಸಂಬಳ ಕೊಡಬೇಕು.
ಹಾಂ.
ತಿರ್ಗಾ ಬ್ಯಾಲೆನ್ಸ್ ಬೇರೆ 4,000 ಅಂದಿತ್ತೆ ಸ್ವಾಮಿ.
2 ತಿಂಗಳು ಸಂಬಳ ಬ್ಯಾಲೆನ್ಸು ಪ್ಲಸ್ಸು ಒಂದು ಆಳಿಂದು 10 ತಿಂಗ್ಳದ್ದು ಕೊಡಬೇಕು.
18 22.
ಹಾಂ
ಒಬ್ರದ್ದು ಮಾತ್ರ 14 14 ಸಾವಿರದಂಗೆ ಕೊಟ್ಟವ್ರೆ.
ಹಾಂ ಹಾಂ
ನಿಮ್ಮದು ಇನ್ನೊಂದು ಆಳಿಂದು 14,000ದಂಗೆ 10 ತಿಂಗಳಿಂದ ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ.
ಹೌದಾ?
ಹ್ಞೂ.
ಹ್ಞೂ.
ಹ್ಞೂ, ಸರಿ ಸರಿ, ಆಯಿತು ಆಯಿತು. ಸ್ವಲ್ಪ ಹಿಂಗೆ ವೀಡಿಯೋ ಮಾಡ್ಬಂದೆ.
ಮಧುಗಿರಿ ತಾಲೂಕು, ಯಾವ ಊರಿದು?
ಬೆಲ್ಮಡ್ಗು.
ಜಬ್ಬೆಘಟ್ಟ ಹೋಬಳಿ, ಬಡವನಹಳ್ಳಿ, ಇದು ಬೆಲ್ಮಡ್ಗು.
ಜಬ್ಬೆಘಟ್ಟ ಹೋಬಳಿ, ಬೆಲ್ಮಡಗು ಗ್ರಾಮ. ಇದು ಯಾವ್ದು ಗ್ರಾಮ ಇದು?
ಬೆಲ್ಮಡ್ಗು.
ಬೆಲ್ಬಾಡು ಗ್ರಾಮ.
ಬೆಲ್ಮಡಗು ಗ್ರಾಮ. ಈ ತೋಟದ ಓನರ್ ಹೆಸರು ಏನು ಹೇಳ್ರಿ?
ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ ಅನ್ನೋರು ಸುಮಾರು
ತಿಂಗಳಿಂದ.
10-11 ತಿಂಗಳಿಂದ ಈ ತೋಟದಲ್ಲಿ ಕೆಲಸಕ್ಕೆ ಇಟ್ಕೊಂಡವ್ರೆ. ಹನುಮಂತರಾಯಪ್ಪ ಮತ್ತು ರಾಮಕ್ಕ ಕೆಲಸಕ್ಕೆ ಇಟ್ಕೊಂಡು ಶನಿವಾರ ದಿನ ಅವರು ಹೇಳಿರೋ ಪ್ರಕಾರ ಯಾರೋ ಇಲ್ಲಿ ಲೋಕಲ್ನವರು ಅವ್ರ ಕಡೆಯವ್ರನ್ನ ಕಳಿಸಿ ಇವ್ರನ್ನೆಲ್ಲ ಹೊರಗೆ ತಳ್ಳಿ ಸಾಮಾನೆಲ್ಲ ಆಚೆಗೆ ಎಸ್ದು ಸಂಬಳ ಕೇಳೋ ಹೊತ್ತಿಗೆ ಬೀಗ ಹಾಕ್ಕೊಂಡು, ಗೇಟ್ ಬೀಗನೂ ಕೂಡ ಹಾಕ್ಕೊಂಡು ಹೋಗಿದ್ದಾರೆ.
ರಾಮಕ್ಕ.
ಒಬ್ಬರಿಗೆ 14,000 ರೂಪಾಯಿ ಸಂಬಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಇಬ್ಬರಿಂದ ಸೇರಿ 14,000 ಅಂತೇಳಿ ಓನರು ಸುಳ್ಳನ್ನು ಹೇಳಿ ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಸ್ಥಳೀಯರು ನಮಗೆ ಕರೆ ಮಾಡಿ ಈ ಥರ ಜೀತಕ್ಕೆ ಇಟ್ಕೊಂಡಿದ್ದಾರೆ ಅಂತೇಳಿ ನಮಗೆ ವಿಚಾರ ತಿಳಿದ ತಕ್ಷಣ ನಾವು ಇಲ್ಲಿ ತೋಟಕ್ಕೆ ಬಂದು ನೋಡ್ರಿ, ಇದು ಅವರ ಲಕ್ಷ್ಮೀನಾರಾಯಣ ಅವರ ತೋಟದ ಗೇಟ್ಗೂ ಕೂಡ ಬೀಗ ಹಾಕಿದ್ದಾರೆ. ಒಳಗಡೆ ಇವ್ರಿಗೆ ವಾಸಕ್ಕೆ ಕೊಟ್ಟಿರ್ತಕ್ಕಂಥ ಶೆಡ್ಗೂ ಕೂಡ ಬೀಗ ಹಾಕಿದ್ದಾರೆ.
ನಾವು ಹೆಂಗೆ ಓಡಾಡಬೇಕು?
ವಿಚಾರ ತಿಳಿದಿದ್ದಂಗೆ ನಾವು ತುಮಕೂರಿಂದನ ಬಂದು ಅವ್ರನ್ನ ಸಂತ್ರಸ್ತರನ್ನ ಮಾತಾಡಿದ್ದೀವಿ. ನಾಳೆ ಬೆಳಗ್ಗೆ ತಹಸೀಲ್ದಾರ್ ಜೊತೆ ಮಾತಾಡ್ತೀವಿ. ನನ್ನ ಹೆಸರು ಎನ್ ಕುಮಾರ್ ಅಂತ ಹೇಳ್ಬಿಟ್ಟು, ಡಾಕ್ಟರ್ BR Ambedkar ದಂಡು ಜಿಲ್ಲಾ ಅಧ್ಯಕ್ಷ ನಾನು. ಇವ್ರಿಗೆ ನಾವು ಬರಬೇಕಾದ್ರೆ ತುಮಕೂರಿಂದ ಬರ್ತಾ ದಾರಿನಲ್ಲಿ ಮಧ್ಯದಲ್ಲಿ ಹೋಟ್ಲಲ್ಲಿ ಊಟ ತಗೊಂಬಂದು ಊಟ ಎಲ್ಲ ಕೊಟ್ಟಿದ್ದೀವಿ. ಈಗ ಸದ್ಯಕ್ಕೆ ರೇಷನ್ನು ಕೊಟ್ಟಿದ್ದೀವಿ, 2 ದಿನಕ್ಕಾಗುವಷ್ಟು ರೇಷನ್ನು ತರಕಾರಿ ಎಲ್ಲ ಕೊಟ್ಟಿದ್ದೀವಿ. ಬೆಳಿಗ್ಗೆ ಏನಿದೆಯಾ ಕಾನೂನು ರೀತಿಯಲ್ಲಿ ಅವ್ರಿಗೆ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳನ್ನ ಹಾಗೆ ಈ ತೋಟದ ಮಾಲೀಕರನ್ನ ಕರೆಸಿ ನಾನು ಮಾತನಾಡಿ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ. ಬಂಧುಗಳೇ ನೋಡಿ, ಇಂಥ ವಯಸ್ಸಾದಂಥ ಅವ್ರನ್ನ ದುಡಿಸ್ಕೊಂಡು ಅವರು ಸಂಬಳ ಕೇಳಿದ್ದಕ್ಕೆ ಸಂಬಳನೂ ಕೊಡ್ದಲೇ ವಾಸಕ್ಕೆ ಕೊಟ್ಟಿರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಶೆಡ್ಗೂ ಬೀಗ ಹಾಕ್ಕೊಂಡು ತೋಟದ ಗೇಟ್ಗೂ ಕೂಡ ಬೀಗ ಹಾಕ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಊಟಕ್ಕೂ ತಿಂಡಿಗೂ ತುಂಬ ಕಷ್ಟ ಆಗಿದೆ. ಸ್ಥಳೀಯರು ನಮಗೆ ಕರೆ ಮಾಡ್ತಿದ್ದ ತಕ್ಷಣ ನಮಗೆ ಮಧ್ಯಾಹ್ನ 3 ಗಂಟೆ ಕರೆ ಮಾಡಿದ್ರು. ನಾವು ಅವ್ರನ್ನ ಕೂಡಲೇ ಬಂದು ಈಗ ಭೇಟಿ ಮಾಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ. ಜೈ ಭೀಮ್ ಬಂಧುಗಳು.